ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತಿಲ್ಲಿ ನಾನು ಒಂದು ಹೆಲ್ದಿಯಾದ breakfast bowl ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದು ಸಣ್ಣ ಅನೌನ್ಸ್ಮೆಂಟ್ ಇದೆ. ಅನೌನ್ಸ್ಮೆಂಟ್ ಬಂದು ಒಂದು ಸಣ್ಣ ಒಂದು ಇಂಟ್ರೆಸ್ಟಿಂಗ್ ಫನ್ ಆ್ಯಕ್ಟಿವಿಟಿ ಆಗಿರುತ್ತೆ. ಅದೇನು ಅಂತ ನಾನು ಮುಂದೆ ಹೇಳ್ತೀನಿ. ಮೊದಲಿಗೆ ನಾನು ಇಲ್ಲಿ ಓಟ್ಸ್ನ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾವು ಮನೆಗಳಲ್ಲಿ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ನೇ ಪ್ರಿಫರ್ ಮಾಡ್ತೀವಿ. ಬಟ್ ಸಮ್ ಟೈಮ್ಸ್ ನಿಮಗೆ ಕುಕ್ ಮಾಡೋದಕ್ಕೆ ಸ್ವಲ್ಪ ಲೇಸಿ ಆದಾಗ ಅಥವಾ ಮನೇಲಿ ಜಾಸ್ತಿ ಫ್ರೂಟ್ಸ್ ತಂದಿದ್ದು ಉಳಿದಾಗ ಅಪರೂಪವಾಗಿ ಈ ರೀತಿ ನಾನು ಮಾಡ್ಕೊಳ್ತೀನಿ. ಇಲ್ಲಿ ಚೆನ್ನಾಗಿ ಇದು ರೋಸ್ಟ್ ಆಗಿದೆ. ಇದನ್ನು ನಾನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿ ಇರುವಂತಹ ಹಾಲನ್ನೇ ಸೇರಿಸ್ಕೊಂಡಿದ್ದೀನಿ. ಈ ಹಾಲು ಜೊತೆ ನಾನು ಒಂದೆರಡು ಚಮಚದಷ್ಟು ಚಿಯಾ ಸೀಡ್ಸ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಸ್ವೀಟ್ಗೆ ನಾನು ಖರ್ಜೂರನ ಬಳಸ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಇನ್ನೂ ಸ್ವೀಟ್ ಬೇಕಿದ್ದರೆ ಬೆಲ್ಲ ಅಥವಾ ಜೇನುತುಪ್ಪನ ಬಳಸ್ಬೋದು, ಅದು ಆಪ್ಷನಲ್. ನಾನಿಲ್ಲಿ ಖರ್ಜೂರದ ಪೀಸ್ನ ಬಳಸ್ತಾ ಇರೋದು ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. So coming back to the activity, YouTube ಅಂತಂದರೆ ಒಂದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್. ಇಲ್ಲಿ ನಾವು ನಮ್ಮ ಕ್ರಿಯೇಟಿವಿಟಿನ ಎಕ್ಸ್ಪ್ರೆಸ್ ಮಾಡ್ಬೋದು along with the useful content ಅಲ್ವಾ? ಸೊ ಇದನ್ನು ನೆನ್ಪಿಟ್ಕೊಂಡು ನಾನು ಇಲ್ಲಿ ನಿಮ್ಮ ಒಂದು ಕ್ರಿಯೇಟಿವಿಟಿನ ಎಂಕರೇಜ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನೊಂದು ಟ್ಯಾಗ್ಲೈನ್ ಕೊಡ್ತೀನಿ, let your clicks speaks ಅಂತ. ಯಾರೆಲ್ಲ ಫೋಟೋಸ್ ತೆಗಿತೀರಾ, ಇದಕ್ಕೆ ಪ್ರೊಫೆಷ್ನಲ್ ಫೋಟೋಗ್ರಫಿ ಏನು ಇಂಪಾರ್ಟೆಂಟ್ ಆಗಲ್ಲ. ನೀವು ಯಾವ ರೀತಿ ಫೋಟೋ ತೆಗಿತೀರಾ ಫೋಟೋ ತೆಗೀರಿ. ಆ ಫೋಟೋ ತೆಗೆದು ಅದನ್ನು ನೋಡಬೇಕಾದ್ರೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಒಂದು ಟ್ಯಾಗ್ಲೈನ್ ಕೊಟ್ಟು ನನಗೆ ಫಾರ್ವರ್ಡ್ ಮಾಡಿ. ಮೇಲ್ ಮಾಡ್ಬೋದು, ಮೇಲ್ I D ಕೊಡ್ತೀನಿ. ಇಲ್ಲ ಅಂತಂದರೆ ನೀವು ನನಗೆ ಇನ್ಸ್ಟಾ ಪೇಜಲ್ಲಿ ಡೈರೆಕ್ಟ್ ಮೆಸೇಜ್ ಮಾಡ್ಬೋದು. ನೀವು ಕಳಿಸಿರುವಂತಹ ಇಂಟ್ರೆಸ್ಟಿಂಗ್ ಪಿಕ್ಸ್ನ ನಾನು ನನ್ನ ಅಪ್ಕಮಿಂಗ್ ರೆಸಿಪಿ ವೀಡಿಯೋಸ್ನಲ್ಲಿ ನಿಮ್ಮನ್ನು ಟ್ಯಾಗ್ ಮಾಡಿ ಫೀಚರ್ ಮಾಡ್ತೀನಿ. ಇನ್ ಕೇಸ್ ನಿಮಗೆ ಸೋಷಲ್ ಮೀಡಿಯಾದಲ್ಲಿ ಬರೋದಕ್ಕೆ ಇನ್ ಅಷ್ಟೊಂದು ಕಂಫರ್ಟ್ ಇಲ್ಲ ಅಂತಂದರೆ ನಿಮ್ಮನ್ನು ಅನಾನಿಮಸ್ ಅಥವಾ ಅನಾಮಿಕಾ ಅಂತ ನಾನು ಟ್ಯಾಗ್ ಮಾಡಿರ್ತೀನಿ. ಡೆಫಿನೆಟ್ಲಿ ಇದೊಂದು ಫನ್ ಆ್ಯಕ್ಟಿವಿಟಿ ಆಗಿರುತ್ತೆ, ಜೊತೆಗೆ ನಿಮ್ಮ ಕ್ರಿಯೇಟಿವಿಟಿನ ಎಕ್ಸ್ಪ್ರೆಸ್ ಮಾಡ್ದಂಗೆ ಆಗಿರುತ್ತೆ. ಸೊ ಯಾರೆಲ್ಲ ವಿಡಿಯೋನ ಇಲ್ಲಿ ತನಕ ನೋಡಿರ್ತೀರಾ ಅವ್ರಿಗೊಂದು ಐಡಿಯಾ ಬಂದಿರುತ್ತೆ. ಇನ್ ಕೇಸ್ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಾನು ಈಗ ಆಲ್ರೆಡಿ ಕಮ್ಯುನಿಟಿ ಪೋಸ್ಟ್ನಲ್ಲಿ ನಾನು ಶೇರ್ ಮಾಡಿದ್ದೆ ಕೆಲವೊಂದು ಪಿಕ್ಚರ್ಸ್ ನಾನು ತೆಗೆದಿರೋ ಅಂಥದ್ದು. ನಾನೇನು ಪ್ರೊಫೆಷ್ನಲ್ ಫೋಟೋಗ್ರಾಫರ್ ಅಲ್ಲ, ಜಸ್ಟ್ ಬಿಗಿನರ್ ಅಂತಲೇ ಅಂದ್ಕೊಳ್ಬೋದು. ತುಂಬಾ ಮಜವಾಗಿರುತ್ತೆ ಆ್ಯಕ್ಚುಲಿ ಇಂಥ ಫೋಟೋಸ್ನ ನೋಡಿ ಅದರಲ್ಲಿ ಶೇರ್ ಆಗಿರುವಂಥ ಟ್ಯಾಗ್ ಲೈನ್ನ ಓದೋದಕ್ಕೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ, ನಿಮಗೀಗ ಆಲ್ರೆಡಿ ಅರ್ಥ ಆಗಿರುತ್ತಲ್ವ. ಸೊ ನೀವು ಕೂಡ ಈ ಒಂದು ಆ್ಯಕ್ಟಿವಿಟಿನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಪಾರ್ಟಿಸಿಪೇಟ್ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ ನನಗೆ. ಸೊ ಇಲ್ಲೀಗ ನೀವು ವಿಡಿಯೋದಲ್ಲಿ ನೋಡಿರ್ಬೋದು, coming back to the recipe, ಈ ಓಟ್ಸ್ ಏನು ನಾವು ಮೊದಲೇ ಪ್ರಿಪೇರ್ ಮಾಡಿದ್ವಲ್ಲ, ಇದು ಹಾಲನ್ನೆಲ್ಲ ಚೆನ್ನಾಗಿ ಅಬ್ಸರ್ಬ್ ಆಗಿದೆ, ಈಗ ರೆಡಿಯಾಗಿದೆ. ಇನ್ನು ಜಸ್ಟ್ ಅಸೆಂಬಲ್ ಮಾಡೋದಷ್ಟೇ. ಇದನ್ನು ನಾನು ಎರಡು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಡ್ರ್ಯಾಗನ್ ಫ್ರೂಟ್ ಮತ್ತು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಡ್ರ್ಯಾಗನ್ ಫ್ರೂಟ್ನ ಈ ರೀತಿ ಪ್ಯೂರೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಂಕಿ ಚಂಕಿ ಇದ್ದರೂ ಪರವಾಗಿಲ್ಲ, ಅದು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಡ್ರ್ಯಾಗ್ ಡ್ರ್ಯಾಗನ್ ಫ್ರೂಟ್ ಬದಲಿಗೆ ನೀವು ಸಿ ಬೇರೆ ಸೀಸನಲ್ ಫ್ರೂಟ್ ಏನಿರುತ್ತೆ, ಬಾಳೆಹಣ್ಣು ಅಥವಾ ಆ್ಯಪಲು ಏನು ಬೇಕೋ ಅದನ್ನು ಬಳಸ್ಕೊಳ್ಬೋದು. ನನಗೆ ಈ ಎರಡು ಕಾಂಬಿನೇಷನ್ ಇಷ್ಟ ಆಯಿತು. ಸೊ ನಾನು ಅದಕ್ಕೆ ಇದು ಒಳ್ಳೆ ಕಲರ್ಫುಲ್ ಅಂತ ಅನ್ನಿಸ್ತು, ಆದ ಕಾರಣ ಇದನ್ನೇ ಆಪ್ಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಮಾವಿನ ಹಣ್ಣನ್ನು ನಾನು ಮೇಲೆ ಅಸೆಂಬಲ್ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಪ್ಯೂರಿ ಮಾಡಿ ಕೂಡ ನೀವು ಇಲ್ಲಿ ಬಳಸ್ಬೋದು. Instead of dragon dragon fruit ಮಾವಿನ ಹಣ್ಣಿನ ಪ್ಯೂರಿ ಮಾಡಿ ಕೂಡ ನೀವು ಇಲ್ಲಿ ಸೇರಿಸ್ಬೋದು. ಇನ್ನು ರೀಸೆಂಟಾಗಿ ನಾನು ಯೋಗ ಬಾರ್ ಅವರ ಮಿಲೆಟ್ ಮ್ಯೂಸ್ಲಿನ ತೊಗೊಂಡು ಬಂದಿದ್ದೆ. ಇದರಲ್ಲಿ high fiber and rich in omega three and sources of protein, ಯಾವುದೇ ಥರದ ಶುಗರ್ನ ಬಳಕೆ ಆಗಿಲ್ಲ. ಆ್ಯಂಡ್ ಇದರಲ್ಲಿ ನಟ್ಸು, ಸೀಡ್ಸ್ ಎಲ್ಲ ಕ್ರಂಚಿನೆಸ್ ಸಿಗಬೇಕಾದ್ರೆ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಬ್ರೇಕ್ಫಾಸ್ಟ್ ಬೌಲಿಗೆ ನೀವು ಹಾಕಿ ಇದನ್ನು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಆ ಕ್ರಂಚಿನೆಸ್ ಇದೆಯಲ್ಲ, ಅದು ಒಂದು ಒಳ್ಳೆ ಮಜಾ ಕೊಡುತ್ತೆ ನಿಮಗೆ ತಿನ್ನಬೇಕಾದ್ರೆ, ಬೋರ್ ಅನಿಸೋದಿಲ್ಲ. ಇದನ್ನು ನಾನು ಟಾಪಿಂಗ್ ಆಗಿ, ಅಂದರೆ ಮೇಲ್ಗಡೆ ಟಾಪಿಂಗ್ಸ್ ಆಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ that ನೀವೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದೊಂದು ಸ್ಪೂನ್ ತಿನ್ನಬೇಕಾದ್ರೆ ಆ ಕ್ರಂಚ್ ಇರುತ್ತಲ್ಲ, ಅದು ತುಂಬ ಸಖತ್ತಾಗಿರುತ್ತೆ. ಸೊ ನನ್ನ ಈ ಸಿಂಪಲ್ ಸೀಸನಲ್ ಫ್ರೂಟಿನ ಬ್ರೇಕ್ಫಾಸ್ಟ್ ಬೌಲ್ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ ಹಾಗೂ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಆ್ಯಂಡ್ ಆ್ಯಕ್ಟಿವಿಟಿಗೆ ನೆನಪಿದೆಯಲ್ಲ, ನೀವು ಕಳಿಸಿರುವಂಥ ಫೋಟೋಸ್ನ ನೋಡೋಕ್ಕೆ ಖಂಡಿತವಾಗ್ಲೂ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ. ಜೊತೆಗೆ ನೀವು ಕಳಿಸಿರುವಂಥ ಫೋಟೋಸ್ನೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Stay tune, stay connected. Thank you for watching.